ಏನಾದ್ರಿ ಅಣ್ಣ, ಒಂದು ಅರ್ಥ ಆತಿಲ್ರಿ.
ನಾ ಸಣ್ಣದ ನಂಗೆ ಸಾಟ್ ಮಾಡಕ್ ಬರಂಗಿಲ್ಲ.
ಬರ್ಲಿ ಗಪ್ಪ ಅವಂದ ಅವ್ನ್ ಗ್ರಹಚಾರ ಮುಗಿಸ್ತೀನಿ ನೋಡಕ್ಕೆಲ್ಲ ಇವತ್ತು.
ನೋಡಿ ನಡಿ.
ಅಕ್ಕ ಒಂದ್ ಚಪ್ಪಲ್ ರೀ ಹಂಗ್ ಬಿಡಿನು.
ಸಣ್ಣಕ್ಕಿ ನೀ ನಾ ಕರ್ಕೊಂಡ್ ಹೋಗ್ಕನ, ನೀ ಏನ್ ಮಾತಾಡ್ತಿ ಮಾಡ್ಕೋ. ಸಣ್ಣಕ್ಕಿ ನೀ ನಾ ಕರ್ಕೊಂಡ್ ಹೋಗ್ಕನ, ನೀ ಏನ್ ಮಾತಾಡ್ತಿ ಮಾಡ್ಕೋ.
ಹ್ಞೂ ಆದಿತ್ಯ ಅಕ್ಕ ಬಡಿ ಚಪ್ಪಲ್ ರೀ ಹಂಗ್ ಬಡಿ ಅವ್ನು.
ಮಾಡ್ತೀನವ್ವ ಹಂಗ.
ಯಾ ಖುಷಿ ಇಲ್ಲಿ ಏನ್ ಮಾಡತ್ತಿ? ಸಾಲೆ ವಿಷಯ ಮಾತಾಡೋದೈಕ.
ಏ ಬ್ಯಾಡಪ್ಪ, ಆದಿತ್ಯ ಅಕ್ಕನ್ ಜೋಡಿ ಬಂದೇನ್ಯ.
ಏ ನಿಂಗ್ ಸಾಲೆ ವಿಷಯ ಗೊತ್ತಿಲ್ಲ, ನೀ ಬಾ ಹೋಗುನು.
ನೀವು ಹಾಟ್ಯಾ ಜೋಗ್ಯಾ ನೋಡ್ಲ, ಒಟ್ಟ ಬಿಡಂಗಿಲ್ಲ ಇವತ್ತು ನೀವು ಹಾಟ್ಯಾ ಅಂತ ಕೇಸಿಂದ. ಏನೋ ನಿಂದ ಬಾಳ ಆಗೈತಿ ನೋಡ, ನಮ್ಮ ಅಣ್ಣಾಗ ಬಾಳ ಡೇಂಜರ್ ಅದಾರ. ಈಗ ಹಾತಿನ್ ನೋಡ್, ನನ್ ಬೆನ್ ಹತ್ತ ಬೇಡ, ಈಗ ಹಾತಿನ. ಏನ್ ಹಿಂಗಿಗ್ ಮಾಡತ್ತಿ? ಹಿಂಗಿಲ್ಲ, ನಮ್ಮ ಅಣ್ಣಗಳಿಗೆ ಗೊತ್ತಾದ್ರ ಹಿಂಗ ಆಕೈತಿ ಮಗನ. ಏನೋ ನಿನಗ ಅಟ್ಟೆಲ್ಲ ಹೇಳ್ರಿ ಬಿ ನಾಚಿಕೆ ಮಾನ ಮರ್ಯಾದೆ ಜರ ಏನ್ರ ಐತಿ ನಿನಗ? ನಗದಿಲ್ಲ ಮತ್ ವಾಪಸ್ ನನ್ ನೋಡಿ.
ಏ ಅಣ್ಣ,
ಏ ಚೋಟ್ಯಾ, ನಮ್ ಖುಷಿನಲ್ಲಿ ಬಿಟ್ಟು ಬಂದಿವಾ?
ನಿಮ್ ಪೃಥ್ವಿನ ಜೊತೆ ಬಿಟ್ಟು ಬಂದಿನಲ್ಲ ಅಕ್ಕ.
ಚಲೋ ಆತ್ ಪ್ರೀತಿ ಕೂಡ ಬಿಟ್ಟು ಬಂದಿ, ಇಲ್ಲಕ್ಕ ನೀನ್ ಬ್ಯಾರನ ಐತ್ ಮಗನ ನಿಂದು.
ನಾ ಎಲ್ಲಾ ಮಾಡ್ತೀನಿ, ಸುಮ್ ಮಟ್ಟ ನಿಂದ್ರ. ಹ್ಮ್
ಇಬ್ರು ಏನ್ ಗುಸ್ಗುಸ್ ಮಾಡತ್ತೀರೋ ಜೋಗ್ಯಾಗ ಹೊಡ್ರೆ?
ಅಕ್ಕ, ನಮ್ಮ ಅಣ್ಣ ನಿನ್ ಲವ್ ಮಾಡತ್ತಾನು.
ಏನಂದಿ? ಇವನ್ ಕೂಡ ನಾ ಲವ್ ಮಾಡ್ತೀನಿ. ನಿಮ್ ಅಣ್ಣಾಗ ಒಂದ್ಸತಿ ಕನ್ನಡ ಮುಖ ನೋಡ್ಕೊಂಬಾ ಅಂತ ಹೇಳ. ಮುಖ ನೋಡ್ಕೊಂಬಾ ಹೋಗ್ ಕನ್ನಡ ಸರಿ.
ಏ ಅಕ್ಕ, ಏ ಅಕ್ಕ, ಏ ಅದಿತ್ಯ ಅಕ್ಕ, ಅವ್ ಏನ್ ಮಾಡಿದ?
ಅವ ಏನ್ ಹೇಳಿಲ್ ಬಿಡ, ಅದೆಲ್ಲ ಸಣ್ಣ ಹುಡುಗರಿಗೆ ವಿಷಯ ಹೇಳುವುದಲ್ಲ ಅದು.
ಏ ಅಕ್ಕ, ನನಗೂ ಹೇಳ, ನಾ ಸಣ್ಣ ಹುಡುಗಿ, ನಂಗೆಲ್ಲಾ ಗೊತ್ತಾಕೈತಿ.
ಗೊತ್ತಾದ್ರೂ ನಿಂಗ್ ಹೇಳಲ್ಲ, ಬಾ ಹೋಗೋಣಪ್ಪಿ.
Welcome to my party, we're just getting started. A life is a dream or a nightmare scarring. Hand me a drink, cause I think I'm going all in. Get me a shrink who can catch me when I'm falling. Cover up my scars, flip the handlebars. Crashing in my car, wake up in a bar. I'll be a superstar, just on my avatar. This world is so bizarre, empty out the reservoir. Yeah. I'm taking six shots, yeah, straight to the face. And I wanna get lost, I'm sick of this place. Don't know how to stop when I'm
ಮಾವ್ ಒಂದ್ ಮಾತ್ ಗೆಲ್ಲನ ಸಿಟ್ಟೇನ ಆಗಂಗಿಲ್ಲ.
ಹೇಳ. ಇಲ್ಲ ಬೈ, ಹೇಳ, ನಿನಕಿನ ಹೆಚ್ಚಿಂದಲ್ಲ.
ನಿನ್ ಕಡೆ ಗಾಡಿ ಐತಿ, ಬಂಗ್ಲಾ ಐತಿ, ಐಫೋನ್ ಐತಿ, ಹುಡುಗಿಯರ್ ಭಾಳ ಇದ್ದಿರ್ಬೋದ್ಲ.
ಹಾಂ ಐತೆ. ಹ್ಞೂ ಐತೆ.
ಇವನೇ ನೋಡ್ರಿ ವಿವೇಕ. ಇವನಿಗೆ ಮಾತು ಬರ್ತೈತಿ, ಕಿವಿ ಕೇಳಿಸ್ತೈತಿ, ಎಲ್ಲ ಸರಿಯಾಗದಾನ. ಅವನ ಜೊತೆಗಿದಾನಲ್ಲ ಅವನು ಸೋಮು, ಅವನ ಉಡಾಳ್ ಫ್ರೆಂಡ್.
ಎಲ್ಲಿದು ಮಾರಾಯಣ, ಎಲ್ಲರೂ ಹಂಗ ಅನ್ಕೋತಾರ. ಈ ಮುಸುಡಿಗೆ ಒಂದು ಹುಡುಗಿನೂ ಬೀಳವಾಳ.
ಏನೋ ಮಾವ ಅಪ್ಪ ಅಡ್ಸುಲ ಅಂತಿ.
ಇಲ್ಲ ದೋಸ್ತ, ನನ್ನ ಕಡೆ ಕಾರ್ ಐತಿ, ಅಷ್ಟು ದೊಡ್ಡ ಬಿಲ್ಡಿಂಗ್ ಐತಿ, ಐಫೋನ್ ಐತಿ, ಎಲ್ಲ ಐತ್ರೆ ಬಂದ್ರೆ ಹುಡುಗಿ ಬೀಳ್ಬೇಕು, ಯಾರು ಬೀಳಲ್ಲ.
ಮಾವ ಏನು ಮಜಾಗದು ಮಾಡ್ತೇವೆ ಮಾವ ನಂಗೆ ಕೂಡ.
ಕರ್ನ ನಾವು ಎಲ್ಲರೂ ಹಂಗ ಅನ್ಕೋತಾರ, ನೀನೇ ನಂಬುವಲ್ಲ, ನನ್ನ ಜೊತೆ ಇರ್ತಿಕ್ರೆ ನೀನೇ ನಂಬುವಲ್ಲ, ಏನು ಮಾಡಲಿ?
ಏ ಮಾವ, ವಿವೇಕ್ ಸೌಕಾರ ಅಂದ್ರ ನಮ್ಮ ಊರಾಗ ಇಟ್ಟ ಹೆಸರು ಐತಿ, ಕರೆ ನಿಂಗೆ ಒಂದು ಹುಡುಗಿ ಬಿದ್ದಿಲ್ಲ.
ಇಲ್ಲೋ ನೋಡಲ್ಲ, ಒಂದು ಹುಡುಗಿ ಬೀಳವಾಳ ಈಗ. ನಾನು ಭಾಳ ಹುಡುಗಿಯರನ್ನ ಕಾಳು ಹಾಕಿನಿ, ಖರೆ ಒಂದು ಹುಡುಗಿನೂ ಸೆಟ್ ಆಗವಳ. ಖರೆ ಹೆಂಗೆ ಮಾಡೋದು? ಇಷ್ಟು ದೊಡ್ಡ ಕಾರ್ ಐತಿ, ಹುಡುಗಿಯರ್ ನೋಡಿ ಒಂದು ಹುಡುಗಿ ಸೆಟ್ ಆಗ್ಲಿ ಅಂತ ಐಫೋನ್ ತೊಗೊಂಡಿ, ಅವ್ರ ಸಂಬಂಧ ಎಷ್ಟು ಸ್ಟೈಲ್ ಮಾಡಾಕತ್ನಿ, ದೊಡ್ಡ ದೊಡ್ಡ ಡ್ರೆಸ್ ಹಾಕಾಕತ್ನಿ. ಲಾಸ್ಟ್ ಹುಡುಗಿಯರ್ ಗಡ್ಡ ನೋಡಿ ಇಷ್ಟಪಡ್ತಾರೆ, ಗಡ್ಡನೂ ಬಿಟ್ಟಿನಿ, ಆದರೂ ಬೀಳುವಾರ. ಕೂದಲ ಮಾಡಿ ಕಟಿಂಗ್ ಮಾಡ್ಕೊಂಡಿ, ಸ್ಟೈಲ್ ನೋಡಿ ವಿರಾಟ್ ಕೊಹ್ಲಿ ಕಟ್ ಹೊಡಿಸಿದ್ದೀನಿ, ಒಂದು ಹುಡುಗಿಯರ್ ಸೆಟ್ ಆಗುವಾರ.
ಏ ಮಾವ, ಕಾಲ್ ಹಾಕಿರ ಹುಡುಗಿಯರ ಬೀಳ್ತಾರ?
ಹಾಂ
ಪ್ಯಾಷನ್ ಬೇಕು, ಪ್ಯಾಷನ್. ನಿಮ್ ಪ್ಯಾಷನ್ ನೋಡಿಲ್ಲಿ,
ಏನೈತಿ ಚಲೋ ಏನು?
ಪ್ಯಾಷನ್ ಅನ್ನಂಗಿಲ್ಲ ಇದಕ್ಕ.
ಹಾಂ
ಇದು ಗಡ್ಡ ಬೀಟ್ನಿ ನಡೀತಿಲ್ಲ ಅದಕ್ಕೆಲ್ಲ.
ಹಾಂ ಏನು ಬೇಕು ಹುಡುಗಿಯರು?
ಸ್ಟೈಲ್ ಬೇಕು, ಸ್ಟೈಲ್. ಏನ್ರ ಸ್ಟೈಲ್ ಮಸ್ತ್ ಕಾಣ್ಬೇಕು ಹುಡುಗಿಯರಿಗೆ. ಗಾಡಿ ಬಂಗ್ಲಾ ಇದ್ರ ನಡೆಯಂಗಿಲ್ಲ.
ಹ್ಞೂ
ಸ್ಟೈಲ್ ಬೇಕು, ಸ್ಟೈಲ್.
ಸ್ಟೈಲ್ ಮಾಡಬೇಕು.
ಹಾ.
ಇದು ಸ್ಟೈಲ್ ಅಲ್ಲ, ಮತ್ತು ಯಾವ ಥರ ಮಾಡ್ಬೇಕು ಸ್ಟೈಲ್ ನನಗೆ ಹೇಳ್ಕೊಡಿದ್ರೆ ನಾನು ಒಂದು ಸ್ವಲ್ಪ ಸ್ಟೈಲ್ ಮಾಡ್ತೀನಿ. ನಾನು ಸ್ವಲ್ಪ ಕಲಸ್ ಸ್ಟೈಲ್ ಮಾಡೋದು.
ಈ ಕಾರ್ನ್ಯಾಗ ಮುಚ್ಕೊಂಡ್ ತಿರ್ಗ್ಯಾಡ್ರ ಕಾಣ್ತೇನಿ? ಕಾಣೋದಿಲ್ಲ ಮಾವ. ಅದಕ್ಕ ಒಂದ್ ಬೈಕ್ ತಗೋ. ಈಗಿನ ಹುಡುಗಿಯರ ಆರ್ ಎಕ್ಸ್ ಭಾಳ ಪಸಂದ. ಅದಕ್ಕೊಂದ್ ಯಾವ್ದಾರ ಆರ್ ಎಕ್ಸ್ ತಗೋ. ಕಡಿಕ್ ಪಡ್ಸಲ್ರ ತಗೋ, ಅದಕ್ ಕಾಣ್ರೆ ಕಾಣ್ತಿ. ಇದಕ್ಕೆಲ್ಲ ಮುಖ ಕಾಣೋದೇ ಇಲ್ಲ. ಏನ್ರ ಸ್ಟೈಲ್, ಏನ್ರ ಪರ್ಸನಾಲಿಟಿ ಮಾಡ. ಯಾವ್ದ್ರ ಬೈಕ್ ತಗೊಂಡ್ ಏನ್ರ ಮಾಡೋದ್ ಬಾ ಅಂದ ಬೀಳ್ತಾವ ನೋಡ. ಬೀಳ್ಲಿಕ್ಕಂದ್ರ ಆ ಬಂದ್ ನನಗೆಲ್ಲ.
ಸ್ಟೈಲ ಇಲ್ಲಿ ಮುಂದೆ ಮಾಡ್ತೀನಿ ನೋಡಲ್ಲ ಸ್ಟೈಲ. ಮನೆ ಮುಂದೆ ಎಲ್ಲ ಕಂಪ್ನಿದು ಒಂದೊಂದು ಬೈಕು ತಂದು ನಿಲ್ಲಿಸ್ಬಿಡ್ತೀನಿ. ದಿವಸ ಒಂದೊಂದು ಬೈಕ್ ಮೇಲೆ ತಿರುಗಾಡ್ತೀನಿ. ಇನ್ನು ವೆರೈಟಿ ವೆರೈಟಿ ಸ್ಟೈಲ್ ಮಾಡ್ತೀನಿ, ಪರ್ಸನಾಲಿಟಿನೂ ಮಾಡ್ತೀನಿ. ಇನ್ನು ನೋಡ್ಲ ಹಂಗೆ ಹುಡುಗಿಯರನ್ನ ಪಟಾಸ್ತೀನಿ ನೋಡಿ.
ಡೈಲಿ ನನ್ ಹುಡುಗ ಬರ್ತಿದ್ಲ, ಇವತ್ತಾಗ ಬಂದಿಲ್ಲ ಅಂಬಲ್ಲ ಅವ್ನು.
ಮತ್ತ ಅವ ಅಷ್ಟ್ ಕಾಡ್ತಾನ, ಮತ್ತ ಅವನ್ ಬಗ್ಗೆ ಮಾತಾಡ್ತಾ ಹುಚ್ಚದಿಯೋ ಶಾನಿ ಅದೀನಿ.
ಖುಷಿ, ನಿನಗೆಲ್ಲ ಗೊತ್ತಾಗುದಿಲ್ಲ, ದೊಡ್ಡದ್ ವಿಷಯ ಐತಿ. ಬಾ ಯವ್ವ, ನೀ ಬಾ, ಹೋಗುಣ ಬಾ ನಾವ. ನೀ ಯಾನ?
ಇನ್ನು ಇನ್ನು ಮುಂದೆ ನೋಡ್ಲ ಹುಡುಗಿಯರನ್ನ ಹೆಂಗೆ ಪಟಾಸ್ತೀನಿ. ನೀನು ಸ್ವಲ್ಪ ನನಗೆ ಸಪೋರ್ಟ್ ಮಾಡ, ಹೆಲ್ಪ್ ಮಾಡ.
ಇದ್ ಬಿಡಪ್ಪ, ಇದ್ ಬಿಡಪ್ಪ. ಏಮ ಬಿಡಾಕು ಮಾವ. ಏಮ ಏನಾತ್ ಮಾವ? ಏಮ ಬಿಡಪ್ಪ ಮಾವ. ಏಮ ಬಿಡಪ್ಪ ಮಾವ. ಯಪ್ಪ, ಗೋಳ ಬಿಡ್ತೀವಪ್ಪ ನಂದ. ಏಮ ಬಿಡ್ಲ ಮಾವ, ಏನಾತ? ಬಿಡಪ್ಪ, ಹಿಂಗ್ಯಾಕ?
ಒಂದು ಹುಡುಗಿ ಸ್ಮೈಲ್ ಕೊಟ್ರು, ಒಂದು ಹುಡುಗಿ ಸ್ಮೈಲ್ ಕೊಡ್ಕೊತ ಹೋದವು ನಂಗೆ.
ಮಾವ ಸ್ಮೈಲ್ ಕೊಟ್ಟಿದ್ದಕ್ಕ ನನ್ನ ಗೋಣ್ ಮುರಿದಡ ಅಂತೇನ?
ನೀನು ಗೋಲ್ ಹಿಡ್ದಿದ್ ನೀನ?
ಮತ್ತೇನ್ ಹಿಡ್ದಿದ್ದಿ?
ಯಪ್ಪ, ಆ ಹುಡುಗಿ ಗೊಂಗ್ನ್ಯಾಗ ನಾನು ನೋಡಲಿಲ್ಲ.
ಇನ್ನ ನನ್ ಮದ್ವೆ ಆಗಿಲ್ಲ, ಮಕ್ಳಾಗಿಲ್ಲ, ಇನ್ ಸಾಯ್ಸೋ ಅಂತ ನೋಡಪ್ಪ. ಇನ್ನೊಂದ್ ಬರ್ಲೇ ಬೇಡ ನಂಗ್ ಕೂಡ.
ಏ ಹಂಗ ಅನ್ಬೇಡ, ಬೇಕು ನೀನು ನನಗೆ ಕಲ್ಸಿಕೊಡು ಅಂತ ಸ್ಟೈಲ್ ಮಾಡೋದೆಲ್ಲ ಬೇಕು ನೀನು ನನಗೆ.
ಒಂದ್ ಹುಡುಗಿ ಸಲುವಾಗಿ ಹಿಂಗ ನೂರ್ ಹುಡುಗಿ ಇರ್ತಾವ.
ಇಲ್ಲ ನಾನು ನೋಡ್ಲಿಲ್ಲ, ನಂಗೆ ನೋಡಲಿಲ್ಲ. ಆಕಿನ ಸ್ಮೈಲ್ ಗೊಂಗ್ನ ನಾ ಮರ್ತ ಬಿಟ್ಟೆ.
ಯಪ್ಪ, ಗೋಣ್ ಯಾ ನಮ್ನಿ ನುಗ್ಸಾದ ಗೊತ್ತೈತೇನ?
ಭಾಳ ಚಂದ ಸ್ಮೈಲ್ ಕೊಡತ್ತು.
ಗೋಣ್ ನೋಡಿಲ್ಲ, ಯಾ ನಮ್ ನುಗ್ಸಾದೈತಿ.
ಅಲ್ಲ ಖುಷಿ, ನಾ ಡೈಲಿ ಹಾಯ್ತೀನಿ ಅಂದ್ರ ನನ್ ಹಿಂದ್ ಬೆನ್ ಹತ್ತಿ ಬರ್ತಿದವ. ಇವತ್ ನಾನು ಅವನ್ ಮುಂದ್ ಹಾಸಿ ಬಂದ್ರ ನನ್ ನೋಡಿ ಸ್ಮೈಲ್ ಅಟ್ಟು ಕೊಡ್ಲಿಲ್ಲ ಅವ್ನ್ ಜೋಗ್ಯಾ. ಬರ್ಲಿಗಪ್ಪ ಮನಿಗೆ ಒಂದ್ಸತಿ.
ಏ ಅಕ್ಕ, ನಿನಗೆ ಯಾ ಜನ್ಮದಾಗೂ ಬುದ್ಧಿನ ಬರಂಗಿಲ್ಲ.
ಅಂತೂ ಇಂಥ ಒಂದು ಹುಡುಗಿ ನನಗೆ ಸ್ಮೈಲ್ ಕೊಟ್ಟಾಳ. ನಂಗೆ ಆ ಹುಡುಗಿ ಮ್ಯಾಗ ಕ್ರಶ್ ಆಗೈತೆ. ಹೋಗು ನಡಿ ಆಕಿನ.
ಏನ ಬರಂಗಿಲ್ಲಪ್ಪ, ನಂಗ್ ಗೋಣ್ ಮುರ್ದಿಟ್ರ.
ಏ ಇಲ್ಲ ಬಾರೋ, ಹಂಗೇನು ಮಾಡಂಗಿಲ್ಲ
ಏ ಅಪ್ಪ, ಗೋಣ್ ನನ್ ಏನ್ರ ಆಗಿದ್ವಪ್ಪ.
ಬಾರೋ, ಹಂಗೇನಾಗಲ್ಲ ಹೋಗು ನಡಿ.
ಮತ್ ನೋಡಪ್ಪ, ಏನ್ರ ಮಾಡಿ ಮತ್ ಇನ್ನೊಂದ್ ಬರುದಿಲ್ಲ. ಮತ್ತೇನ್ ಗೋಣ್ ಹೊಡ್ದು ಮುರ್ದಿವಪ್ಪ ಮಾವ.
ಏ ಖುಷಿ ಗಾಡಿ ನಮ್ಮನೆ ಹೊಡಿದು ಯಪ್ಪ.
ಬಿಟ್ಟಲ್ಲ ನಿನ್ ಯಾಕೆ ಖುಷಿನ್ ತಂದ್ ಬಿಟ್ಟಿದ್ ನನ್ ಕಡೆ?
ನಿನಗ ಗೊತ್ತಾಗಂಗಿಲ್ಲ ನಮ್ಮ ಅಣ್ಣನ ವಿಷಯ, ನಿನಗೇನ್ ಗೊತ್ತೈತಿ? ಅದಕ್ಕ ಖುಷಿ ನಿಮ್ ಮನಿ ತಂದ್ಬಿಟ್ಟಿನಿ.
ನನಗಟ್ ಹೇಳ ಏನೈತಿ
ಇದನ್ನೇ ಮಾಡ್ತಿ ಬಿಡ ಸುಡ್ಗಾಡ್ ಸಂತಿ. ಮೊದಲ ಕಾವ್ಯ ಶಟಾತೀನಿ, ಹುಷಾರಕ್ ಹೋಗ್ ನೋಡಿ ಬಾವಿಗ್ ಬಶಾನ ಹಾಕ್ಯಾನ ಎಲ್ಲಾನು ಕರ್ಕೊಂಡು.
ಮನ್ಯಾಗ ಮತ್ ಯಾರ ಗೊತ್ತಾರ ಹೇಳಿದ್ರ ಬೈದ್ರ.
ಏ ನಿಮ್ ಮನ್ಯಾಗ ಗೊತ್ತಾಗ್ಲಿ ಬಿಡ, ಇವ್ರ ಏನ್ ಮಾಡ್ತಾರು? ಇಲ್ಲ ಯವ್ವ ನಾವು ಹುಷಾರಕ್ ಹೋಗಿಲ್ಲ ಅಂದ್ರೆ ಏನಾಕತಿ?
ಸೌಕಾಸ್ ಹೊಡಿ ಅಪ್ಪ ಮಾವ.
ಬಾಳ್ ಖುಷಿ ಆತ್ ನನಗ.
ಏ ಇಳಿತೀನಪ್ಪ, ಗಾಡಿ ತರಬ ಗಾಡಿ ತರಬ.
ಏ ಬಶಾನ ಹಾಕ್ಯಾನ
ಏ ಮಾವ ಮಾವ ಹುಡುಗರು ಅಪ್ಪ, ಮಾವ ಹುಡುಗರು ಅಪ್ಪ ಹೋಗ್ಕೊಂಡ್.
ಮಾವ ಗಾಡಿ ಅವ್ನ್ ಗಾಡಿ ಹಂಗರ ಬಿಡ್ತಾನ ಗಾಡಿ ಗಾಡಿ. ಏ ವಿಜಯಣ್ಣ,
ನಿಮಗ ನನ್ನ ಗಾಡಿಲೇ ಬೇಕು ಸಹಾಯಕ? ಇಟ್ಟು ದೊಡ್ಡ ಗಾಡಿ ಕಾಣುತ್ತೇನೆ ಅದಾಗ ನಿಮಗ
ಏ ವಿಜಯಣ್ಣ,
ತಮ್ಮ ಏನಾಯ್ತೆ?
ನನ್ನ ಗಾಡಿ ಬೇಕು ಸಹಾಯಕ? ನನ್ನ ಗಾಡಿ ಗಾಡಿ ಬರ್ತೀರಿ ಸಹಾಯಕ?
ಏ ವಿಜಯಣ್ಣ, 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 ವಿಜಯಣ್ಣ,
ಏ ಮಾವ ಬೇಡ ಮಾವ, ಮಾವ ಬೇಡ ಮಾವ, ಮಾವ ಬೇಡ ಮಾವ, ಏನು ಅಣ್ಣದ ಮಾವ,
ವಿಜಯಣ್ಣ, ಏ ವಿಜಯಣ್ಣ, ನನ್ನ ಯಾಕೆ ಬಿಡತ್ತೆ ವಿಜಯಣ್ಣ?
ಮಾವ ಬೇಡ ಬೇಡ.
ಯಾವ ವಿಜಯ ನಾನು?
ಆಗ ಇಂತ್ರ ಯಾವ ವಿಜಯನ?
ನಾ ವಿಜಯಣ್ಣ. ಏ ವಿಜಯಣ್ಣ, ನೀ ಯಾವಾಗಿಂತ ಮಾತಾಡಕತ್ತೆ ವಿಜಯಣ್ಣ?
ಏ ಮಾವ ಆಗಿಂತ್ರ ವಿಜಯನ ವಿಜಯನ ಅಂತ ಅನ್ನತಾನ, ಏನ್ ತಿಳಿಯೋದು ಕೆಟ್ಟೈತ ನೋಡು ಹುಡುಗಂದ.
ಯಾವ ಇವ್ ಯಾವ ವಿಜಯನ? ಎ- ಎಲ್ಲಿ ವಿಜಯನ? ನನಗೆ ಯಾಕೆ ವಿಜಯನ ವಿಜಯನ ಅನ್ನತ್ತೀರಿ?
ವಿಜಯಣ್ಣ ಎದಕ್ ಬಿಡತ್ತಿ ವಿಜಯಣ್ಣ? ವಿಜಯಣ್ಣ ನೀನು ಮಾತಾಡಕ ಬರ್ತಿಕ್ಕಿಲ್ಲ, ಮೂಕದ ಹೆಂಗ್ ಮಾತಾಡಿದ ಈಗ?
ಏ ಮಾವ ಇವನ್ ವಿಜಯಣ್ಣ ವಿಜಯಣ್ಣ ಅನ್ನತಾನ, ಮತ್ ಮೂಕದ ಅಂತ ಅನ್ನತಾನ. ಏನ ವಿವೇಕ್ ಸೌಕಾರ ಅಂತ ಹೆಸರು ಕೇಳಿಲ್ಲ? ನಮ್ಮ ಮಾವದ ನಮ್ಮ ಮಾವ ಹೆಸರು ಕೇಳಿಲ್ಲ ವಿವೇಕ್ ಸೌಕಾರ ಅಂತ? ನಮ್ಮ ಊರಾಗ ಎಷ್ಟ್ ಹೆಸರು ಐತೆ ಅವ್ರದ.
ಏ ಈ ವಿಜಯಣ್ಣ ಅಲ್ಲ ಪುತ್ಯ ಅವ್ನ್ ಬಿಡಿ. ವಿಜಯಣ್ಣ ಅಲ್ಲೋ.
ಏ ತಮ್ಮ ಏನಾತೈತೆ
ಹಿಂಗ್ಯಾಕೋ ಏ ಹುಚ್ಚಿ ತೆಗೇನ ಎಲ್ಲವ್ರು ನಮ್ಮ ಗಾಡಿ ನಮ್ಮ ಗಾಡಿ
ಮಾವ? ಏನ್ ಆಯ್ತ ನೋಡ ಮಾವ ಹಿಂಗ. ಏ ತಮ್ಮ ಹಿಂಗ್ಯಾಕ್ ಮಾಡತ್ರಿ? ಏನಾಯ್ತ ಅವಂಗ? ಏ ಮಾವು ನಾ ಹೋಗುಂಬಾ, ಹುಡುಗರು ಯಾಕೋ ವಿಜಯನ ವಿಜಯನ ಅಂತ ತಲಿ ಕೆಟ್ಟೈತಿ ಆಂಬಲ್ ಬಾ.
ಹುಚ್ಚಿ ತದಾವ ನಡಿ ಹೋಗ್ಲಿ.
ಏ ಹೋರ ಮನೆಗೆ.
ಆತು.
ಏನ್ ಹುಡುಗರು ತಲೆ ಅದು ಕೆಟ್ಟೈತಿ ಆಂಬಲ್ ಅಪ್ಪ.
ಅಣ್ಣ,
ಚಲೋ ಐತಿ ಅಪ್ಪ.
ಅಣ್ಣ, ನೀ ವಿಜಯನ ಅಲ್ಲ?
ಏ ಎಲ್ಲಿ ವಿಜಯ? ನಾ ವಿಜಯ ಅಲ್ಲ, ನಾ ವಿವೇಕ.
ನೀವ್ ಎಲ್ಲಿ ಇರ್ತೀರಣ್ಣ?
ನಾ ಇಲ್ಲಿ ವಿಕೇಶ್ ಡ್ಯಾನ್ಸ್ ಕ್ಲಾಸ್ ಕೇಳಿದಿಲ್ಲ ಮಾನಿಂಗ್ಪುರ,
ಹಾ ಅಣ್ಣ ಕೇಳೇನ್.
ಹಾ ಏನ ಕೇಳಿದ್ದು.
ಹಾ ಅಲ್ಲಿ ಇರ್ತೇನೆ ನಾ. ಅಲ್ಲಿ ಬಂದು ಕೇಳಿದ ಯಾರು ಬೇಕಾದ್ರೆ ಹೇಳ್ತಾರೆ.
ಏನ್ ಹೋಗ್ರಿ ತಲೆ ಅದು ಕೆಟ್ಟೈತೇನ?
ನಡ್ರಿ ನಡ್ರಿ ನಡಿ ನಡಿ.
ಏನಪ್ಪ ಏನ್ ಆಯ್ತ ನೋಡಮ್ಮ ಅವ್ರಿಗೆ.
ಇದೇ ಗಾಡಿ ತಂದಿರ್ಲಕ್ಕೋ ಹೊಡದ್ಲ ನನ್ ಚಪ್ಪತ್ ಕಪಾಲಿಗೆ. ಹ್ಞೂ ವಿಜಯ ನನಗ ಕಾಂತಲ್ಲ, ಸೇಮ್ ಟು ಸೇಮ್, ಏನು ಫರ್ಕ ಇಲ್ಲ ನೋಡು. ನಾ ಅಂತೂ ಕಣ್ಪೂಜ ಆದ್ನಿಪ್ಪ, ಬಾಕಡ್ ಕಣ್ಪೂಜ ಆದ್ನಿ, ತಲಿ ಹುಚ್ಚ ಹಿಡ್ದಿತ್ ನಂದು.
ನಾ ನಾರೇನ್ ಹಂಗ ಕನ್ಫ್ಯೂಸ್ ಆಗೇನ್, ಬಾಳ ಕನ್ಫ್ಯೂಸ್ ಆಗೇನ್. ಅದನ್ನ ಬಿಡು, ಅಲ್ಲಿ ಎಲ್ಲಾ ಕುರಿ ಅದ ಆಟ ಅನ್ ಬರೋ ಮರ ಬಾ.
ಮ್ಯಾ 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 ಅವ್ವ ತಪ್ಸ್ಕೊಂಡು ಮ್ಯಾ.